Run T V ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಕೋರುತ್ತಾ, ನನ್ನ ಅಡ್ವೊಕೇಟ್ ಡೈರಿ ವೃತ್ತಿ ಬದುಕಿನ ಬುತ್ತಿ ಪುಸ್ತಕದಿಂದ ಆಯ್ದ ಮತ್ತೊಂದು ಪ್ರಕರಣದ ಲೇಖನಕ್ಕೆ ತಮ್ಮನ್ನು ಸ್ವಾಗತಿಸುತ್ತಾ ಇದ್ದೇನೆ. ಈ ಲೇಖನದ ಪ್ರಕರಣದ ಶೀರ್ಷಿಕೆ ಕೂಡಿ ಬಾಳೋಣ. ಒಂದು ಹಳ್ಳಿಯ ಜೀವನ, ಅಲ್ಲಿಯ ಜಾತಿಯ ವ್ಯವಸ್ಥೆ, ಪ್ರೇಮ ಪ್ರಕರಣಗಳು, ಒತ್ತಾಯ, ಜಾತಿ ತಲ್ಲಣಗಳ ಬಗ್ಗೆ ಈ ಪ್ರಕರಣದಲ್ಲಿ ಹೇಳಿದ್ದೇನೆ. ಅದೊಂದು ಸುಮಾರು ಎರಡು ನೂರು ಮನೆಗಳಿರುವ ಒಂದು ಹಳ್ಳಿ. ಆ ಹಳ್ಳಿಯಿಂದ ಮುಂದೆ ಮತ್ತಾವುದೇ ಊರುಗಳು ಇಲ್ಲ. ಆ ಹಳ್ಳಿಯಲ್ಲಿ ಇರುವ ಜಮೀನುಗಳು ಕೇವಲ ಮೇಲ್ವರ್ಗದ ಶ್ರೀಮಂತರ ಕೈಯಲ್ಲಿ ಆಧೀನದಲ್ಲಿ ಇವೆ. ಸುಮಾರು ಮೂವತ್ತು ನಲವತ್ತು ಮನೆತನಗಳು ಇಡೀ ಜಮೀನುಗಳನ್ನು ಹೊಂದಿರುವುದರಿಂದ ಉಳಿದ ಜನರು ಆ ಜಮೀನುಗಳಿಗೆ ಕೂಲಿ ಕೆಲಸಕ್ಕೆ ಹೋಗುವ ಸಂದರ್ಭ ಹೆಚ್ಚು. ಹೀಗಾಗಿ ಬಡತನದ ರೇಖೆಗಿಂತ ಕಡಿಮೆ ಇರುವ ಸಂಸಾರಗಳೇ ಹೆಚ್ಚು. ಹೀಗಿರುವ ಆ ಹಳ್ಳಿ ನೀರಾವರಿ ಜಮೀನುಗಳಿಂದ ಸಮೃದ್ಧವಾಗಿದ್ದರೂ ಕೂಡ ಬಡತನದಲ್ಲಿ ಇರುವ ಜನರೇ ಹೆಚ್ಚಾಗಿದ್ದಾರೆ. ಹೀಗಿರುವ ಹಳ್ಳಿಯಲ್ಲಿ ಕೇವಲ ಏಳನೆಯ ಇಯತ್ತೆಯವರೆಗೆ ಮಾತ್ರ ಶಿಕ್ಷಣ ಸಿಗುತ್ತದೆ. ಮುಂದೆ ಸುಮಾರು ಆರರಿಂದ ಎಂಟು ಕಿಲೋಮೀಟರ್ ಅಂತರದಲ್ಲಿರುವ ನಗರಕ್ಕೆ ಅಲ್ಲಿನ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಹೋಗಬೇಕಾದ ಸಂದರ್ಭಗಳು ಇವೆ. ಈ ಹಳ್ಳಿ ಕೊನೆಯ ಹಳ್ಳಿ ಆಗಿರೋದರಿಂದ ಆನಂತರ ಮುಂದೆ ಯಾವುದೇ ಹಳ್ಳಿ ಇರುವುದಿಲ್ಲ. ಹೀಗಾಗಿ ಮುಂಜಾನೆ ಒಂದು ಬಸ್, ಸರ್ಕಾರಿ ಬಸ್ಸು ಬರುತ್ತದೆ. ಅದು ಮರಳಿ ಹೋದ ನಂತರ ಮತ್ತೆ ಸಂಜೆ ಮುಂದೆ ಒಂದು ಸರ್ಕಾರಿ ಬಸ್ಸು ಬಂದು ಅದೇ ಊರಿನಲ್ಲಿ ಇರುವಂತಹ ಒಂದು ಸಾರಿಗೆ ವ್ಯವಸ್ಥೆ. ಹೀಗಾಗಿ ಈ ಹಳ್ಳಿಯ ಜನರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ರಿಕ್ಷಾಗಳನ್ನು ಅವಲಂಬಿತರಾಗಿದ್ದಾರೆ. ಹಳ್ಳಿಯ ಹೆಚ್ಚಿಗೆ ಜನ ವಿದ್ಯಾರ್ಥಿಗಳು ಅಥವಾ ಯುವಕರು, ಶಾಲೆ ಬಿಟ್ಟ ಯುವಕರು ರಿಕ್ಷಾವನ್ನು ಖರೀದಿಸಿ ರಿಕ್ಷಾ ಓಡಿಸುವ ಒಂದು ಉದ್ಯೋಗವನ್ನೇ ಮಾಡಿಕೊಂಡಿದ್ದಾರೆ. ಹೀಗಾಗಿ ಪ್ರತಿನಿತ್ಯ ಊರಿನ ಜನರು ಪೇಟೆಗೆ ಹೋಗಬೇಕಾದರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಕಾಲೇಜಿಗೆ ಹೀಗೆ ಶಿಕ್ಷಣಕ್ಕೆ ಹೋಗಬೇಕಾದರೆ ಅವಲಂಬಿತ ಆಗಿರುವುದು ಈ ರಿಕ್ಷಾಗಳ ಮೇಲೆಯೇ. ಇದೊಂದು ವ್ಯವಸ್ಥೆ ಬಹಳ ವರ್ಷಗಳಿಂದ ನಡೆದು ಬಿಟ್ಟಿದೆ.
ಆ ರಿಕ್ಷಾ ಓಡಿಸುವ ಯುವಕರೇ ಆ ಹಳ್ಳಿಯ ಹೀರೋಗಳು. ಅವರೆಲ್ಲ ತಾವೆಲ್ಲ ನೋಡಿರ್ಬೋದು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು, ಟೀ ಶರ್ಟ್ ಧರಿಸಿಕೊಂಡು, ಗಾಗಲ್ ಹಾಕ್ಕೊಂಡು ತಮ್ಮ ರಿಕ್ಷಾವನ್ನು ಗತ್ತಿನಿಂದ ಓಡಿಸುತ್ತಿದ್ದರೆ ಹಳ್ಳಿಯ ಜನರಿಗೆ ಈ ಯಾವ ಸಿನಿಮಾ ಹೀರೋಗಳು ಕೂಡ ನೆನಪಿಸುವ ಅವಶ್ಯಕತೆ ಇಲ್ಲ ಅನ್ನುವ ಹಾಗೆ ಆ ಯುವಕರ ಒಂದು ಪಡೆ ಆ ಹಳ್ಳಿಯಲ್ಲಿ ಇದೆ. ರಿಕ್ಷಾಗಳು ಐದಾರು ಜನರು ಕೂಡುವಷ್ಟು ಸಾಮರ್ಥ್ಯ ಹೊಂದಿದರು. ಅದರಲ್ಲಿ ಏಳೆಂಟು ಜನರನ್ನು, ಹೆಚ್ಚಿಗೆ ಜನರನ್ನು ಕೂಡಿಸಿಕೊಂಡು ಆ ಯುವಕರು ಗತ್ತಿನಿಂದ ರಿಕ್ಷಾ ಓಡಿಸ್ತಾರೆ. ಅದು ಏನು ಆಕರ್ಷಣೆಯೋ ಏನೋ ಗೊತ್ತಿಲ್ಲ. ವಿದ್ಯಾರ್ಥಿನಿಯರು ಹಿಂದೆ ಜಾಗವಿದ್ದರೂ ಕೂಡ, ಕುಳಿತುಕೊಳ್ಳಲು ಅಲ್ಲಿ ಅವಕಾಶವಿದ್ದರೂ ಕೂಡ ಆ ರಿಕ್ಷಾ ಡ್ರೈವರ್ ಪಕ್ಕದಲ್ಲಿ ಆ ಕಡೆ ಈ ಕಡೆ ಪಕ್ಕದಲ್ಲಿ ಕುಳಿತು ಪ್ರಯಾಣ ಮಾಡುತ್ತಾ ಮಜಾ ತೆಗೆದುಕೊಳ್ಳುವ ಆ ವಯಸ್ಸಿನ ವಯೋಸಹಜವಾದ ಒಂದು ಅವರ ವರ್ತನೆ ಅನ್ನಬಹುದು. ಹೀಗಿರುವಾಗ ಯುವಕರು ರಿಕ್ಷಾ ಓಡಿಸುವ ಹೀರೋಗಳು, ಅವುಗಳ ಪಕ್ಕದಲ್ಲಿ ಕೂಡುವ ಯುವತಿಯರು, ಹೀಗಾಗಿ ಆ ಊರಿನಲ್ಲಿ ಈ ಪ್ರೇಮ ಪ್ರಕರಣಗಳು ಬಹಳ. ಪ್ರೇಮ ಪ್ರಕರಣಗಳು ಹೆಚ್ಚಾಗಿ ಈ ಯಾರು ಸಮೀಪ ಬರುತ್ತಾರೆ ಅವರ ಜೊತೆಗೆ ಆಗೋದರಿಂದ ಈ ರಿಕ್ಷಾ ಡ್ರೈವರ್ಗಳು, ಚಾಲಕರು ಹಾಗೆ ವಿದ್ಯಾರ್ಥಿನಿಯರು ಒಬ್ಬರಿಗೊಬ್ಬರು ಆಕರ್ಷಣೆಯಾಗುವುದು ಸಹಜವೇ. ಈಗೆಲ್ಲ ಮೊಬೈಲ್ ಕಾಲ, ಸಂವಹನೆಗೆ ಏನೂ ಕೊರತೆ ಇಲ್ಲ. ಯಾರು ಯಾವಾಗ ಬೇಕಾದರೂ ಕೂಡ ಮಾತು ಆರಂಭಿಸಬಹುದು, ಮೆಸೇಜ್ ಮಾಡಿಕೊಳ್ಳಬಹುದು. ಹೀಗಾಗಿ ಆ ಊರಿನಲ್ಲಿ ಗಲ್ಲಿಗಲ್ಲಿಗಳಲ್ಲಿ ಪ್ರೇಮ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಇದರಲ್ಲಿ ಒಂದು ಪ್ರೇಮ ಪ್ರಕರಣ ಅನ್ನೋಣ. ಮೇಲ್ಜಾತಿಯ ಹುಡುಗಿಯೊಬ್ಬಳು ಕಡಿಮೆ ಜಾತಿ ಅನ್ನುವ ಆ ಹಳ್ಳಿಯ ಪ್ರಕಾರ ಹೆಚ್ಚು ಕಡಿಮೆ ಅನ್ನುವ ಈ ಜಾತಿ ವ್ಯವಸ್ಥೆಯಲ್ಲಿ ಅವರಿಗಿಂತ ಕಡಿಮೆ ಕೆಳಸ್ತರದಲ್ಲಿರುವಂತಹ ಒಬ್ಬ ಯುವಕನ ಜೊತೆಗೆ ಅವಳದ ಪ್ರೇಮ ಪ್ರಕರಣ ಪ್ರಾರಂಭವಾಯಿತು. ಈ ಪ್ರೇಮ ಪ್ರಕರಣಗಳು ಬೇಕಾದಷ್ಟು ನೀವು ಮುಚ್ಚಿಟ್ಟರೂ ಕೂಡ ಅವುಗಳು ಊರ ತುಂಬೆಲ್ಲ ಗೊತ್ತಾಗೇ ಬಿಡುತ್ತದೆ. ಹೀಗಾಗಿ ಈ ಆ ವಿದ್ಯಾರ್ಥಿನಿ ಪಿ ಯು ಸಿ ಎರಡನೇ ವರ್ಷದಲ್ಲಿ ಓದುತ್ತಿದ್ದಾಳೆ. ಆ ಯುವಕಳ ಅವಳಕ್ಕಿಂತ ಒಂದು ಐದಾರು ವರ್ಷ ದೊಡ್ಡವನು. ಈ ಪ್ರಕರಣ ಹಳ್ಳಿಯ ಗಲ್ಲಿ ಗಲ್ಲಿಗಳಲ್ಲಿ ತುಂಬೆಲ್ಲ ಸುದ್ದಿ ಹಬ್ಬಿಬಿಟ್ಟು ಹಳ್ಳಿಯಂತಹ ಹಳ್ಳಿಗಳಲ್ಲಿ ಇದಕ್ಕೆ ಸಮಯವೇನೂ ಬಹಳ ತೆಗೆದುಕೊಳ್ಳುವುದಿಲ್ಲ. ಈ ಒಂದು ಪ್ರೇಮ ಪ್ರಕರಣಗಳಿಂದ ಎರಡು ಜಾತಿಯ ಜನರ ನಡುವೆ ಸಂಘರ್ಷ ಪ್ರಾರಂಭವಾಯಿತು. ಯುವತಿಯ ಸಮಾಜದವರು, ನಮ್ಮ ಸಮಾಜ ದೊಡ್ಡದು, ನಮ್ಮ ಮೇಲ್ವರ್ಗದವರು, ನಾವು ಅವರ ಅವರ ಜೊತೆಗೆ ನನ್ನ ಮಗಳನ್ನು ಕೊಡುವುದಿಲ್ಲ ಅಥವಾ ಈ ಪ್ರೇಮವನ್ನು ಖಂಡಿಸುತ್ತೇವೆ ಅಂತ ಪ್ರಾರಂಭವಾಯಿತು.
ಇನ್ನೊಂದು ಸಮಾಜದವರು ಮೇಲ್ಜಾತಿಯ ಹುಡುಗಿ ನಮ್ಮ ಜಾತಿಯ ಹುಡುಗನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಅನ್ನುವ ಆರೋಪ ಪ್ರಾರಂಭವಾಯಿತು. ಹೀಗೆ ಪ್ರಾರಂಭವಾದ ಒಂದು ಹುಡುಗ ಹುಡುಗಿಯ ಪ್ರೇಮ ಕತೆ, ಪ್ರೇಮ ಪ್ರಕರಣ ಇಡೀ ಊರನ್ನು ವಿಭಾಗ ಮಾಡಿತು ಅನ್ನುವುದು ಈ ಸುಂದರ ಹಳ್ಳಿಯ ಒಂದು ಕಲುಷಿತವಾದ ಪ್ರೇಮ ಪ್ರಕರಣವಾಗಿ ಪ್ರಾರಂಭವಾಯಿತು. ಇನ್ನು ಈ ಪ್ರೇಮ ಪ್ರಕರಣಗಳಲ್ಲಿ ಆ ಹುಡುಗ ಹುಡುಗಿಯೂ ಕೂಡ ದೂರವಾಗಿದ್ದರು, ಕದ್ದು ಮುಚ್ಚಿ ಭೇಟಿಯಾಗಿದ್ದರು ಕೂಡ ಕೆಲವೊಂದು ಯುವಕರು ಈಗೆಲ್ಲ ಸೋಷಿಯಲ್ ಮೀಡಿಯಾ, ಈ ಎಲ್ಲ ಫಿಲ್ಮ್ಗಳನ್ನು ನೋಡಿ ಇವರ ಪ್ರೇಮ ಪ್ರಕರಣವನ್ನು ಯಶಸ್ಸುಗೊಳಿಸಬೇಕೆಂದು ಸನ್ನದ್ಧನಾಗಿ ನಿಂತರು. ಆ ಯುವತಿಯನ್ನು ಯುವಕನನ್ನು ಬೇರೆ ಬೇರೆಯಾಗಿ ಕರೆದುಕೊಂಡು ಹೋಗಿ ಒಂದು ಬೇರೆ ಊರಿನಲ್ಲಿ ದೇವಸ್ಥಾನದಲ್ಲಿ ಮದುವೆ ಮಾಡಿದರು. ಮದುವೆ ಮಾಡಿ ಆ ಮದುವೆಯನ್ನು ಸಬ್ ನೋಂದಣಿ ಅಧಿಕಾರಿಗಳ ಮುಂದೆ ನೋಂದು ಮಾಡಿದರು, ರಿಜಿಸ್ಟ್ರೇಷನ್ ಮಾಡಿ ಅವರನ್ನು ಬೇರೆ ಊರಿಗೆ ಕಳಿಸಿಬಿಟ್ರು. ಅವರೇನೋ ಹೋದರು. ಈ ಮದುವೆ ಮಾಡಿದ ಯುವಕರು ಇಲ್ಲಿಯ ಜಾತಿಯ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಜನರ ದ್ವೇಷ ದ್ವೇಷವನ್ನು ಕಟ್ಟಿಕೊಳ್ಳುವ ಒಂದು ಸಂದರ್ಭಗಳು ಉಂಟಾದವು. ಹೀಗಾಗಿ ಒಂದು ಪ್ರೇಮ ಪ್ರಕರಣ ಇಡೀ ಹಳ್ಳಿಯನ್ನೇ ಹಲವು ಭಾಗಗಳನ್ನಾಗಿ ಮಾಡಿ ಒಂದು ಹೊಸ ಕೆಟ್ಟ ಪರಂಪರೆಗೆ ನಾಂದಿಯಾಯಿತು. ಆ ಸಮಾಜದವರು ಕೂಡ ಆಗಿದ್ದು ಆಗಿ ಹೋಗಿದೆ, ಅವರಿಬ್ಬರನ್ನು ಕೂಡಿಸೋಣ ಅನ್ನುವ ಒಂದು ಭಾವನೆಗೆ ಬರಲಿಲ್ಲ. ಆದರೆ ಎಲ್ಲರೂ ತಮ್ಮ ಒಂದು ಸ್ವಪ್ರತಿಷ್ಠೆಗೆ ಗಂಟು ಬಿದ್ದರು ಅನ್ನುವ ಮಾತನ್ನು ಈ ಹಳ್ಳಿಯ ಒಂದು ಚಿತ್ರವನ್ನು ಕೊಟ್ಟು ಹಬ್ಬ ಹರಿದಿನಗಳಲ್ಲಿ, ಜಾತ್ರೆಗಳಲ್ಲಿ ಈ ಒಂದು ಕೆಟ್ಟ ವ್ಯವಸ್ಥೆ ಪ್ರಾರಂಭವಾಗಿ ಇಡೀ ಹಳ್ಳಿಯ ವಾತಾವರಣವೇ ಒಂದು ಪ್ರೇಮ ಪ್ರಕರಣದಿಂದ ಕೆಟ್ಟು ಹೋಯಿತು. ಯಾವುದೇ ಒಂದು ಪ್ರಕರಣಗಳಾಗಲಿ ಸಾರ್ವಜನಿಕ ಜೀವನದಲ್ಲಿ ಬಹಳ ದಿನಗಳವರೆಗೆ ನೆನಪಿರೋದೇ ಇಲ್ಲ, ಇರೋಕ್ಕೆ ಸಾಧ್ಯನೇ ಇಲ್ಲ, ನೆನಪೇ ಇರೋದಿಲ್ಲ. ದಿನ ಕಳೆದ ಹಾಗೆ ದಿನ ಕಳೆದ ಹಾಗೆ ಪಬ್ಲಿಕ್ ಮೆಮೊರೀಸ್ ಶಾರ್ಟ್ ಅಂತಾರೆ. ಸಾರ್ವಜನಿಕ ನೆನಪಿನ ಶಕ್ತಿ ಬಹಳ ಕಡಿಮೆ ಇರ್ತದೆ. ಇದು ಈ ಒಂದು ಪ್ರಕರಣ ಆದ ನಂತರ ಮತ್ತೇನೋ ಆಗ್ತದೆ, ಜನರು ಅದರ ಕಡೆಗೆ ತಮ್ಮ ಗಮನವನ್ನು ಕೊಡ್ತಾರೆ, ಈ ಪ್ರಕರಣ ಈ ಘಟನೆಯನ್ನು ಮರೆತು ಬಿಡ್ತಾರೆ. ಇದೊಂದು ಸಾರ್ವಜನಿಕ ಒಂದು ವ್ಯವಸ್ಥೆನೋ ಅಥವಾ ಒಂದು ಇದೊಂದು ಮಾನಸಿಕ ಸ್ಥಿತಿ. ಹೀಗಾಗಿ ಈ ಹುಡುಗ ಹುಡುಗಿ ಮದುವೆ ಆಗಿದ್ದನ್ನು, ಬೇರೆ ಕಡೆ ಇರೋದನ್ನು ಎಲ್ಲರೂ ಮರೆತು ಬಿಟ್ಟರು. ಆನಂತರ ಏನಾಯಿತು, ಆ ಜೋಡಿ ಬೇರೆ ಊರಿಗೆ ಹೋಗಿ ಸುಮಾರು ಮೂರ್ನಾಲ್ಕು ವರ್ಷ ತಮ್ಮ ಹೊಸ ಜೀವನವನ್ನು ಕಳೆಯಲಾರಂಭಿಸಿದರು.
ಅವರಿಗೆ ಎಷ್ಟೋ ತಾವು ಬೇರೆ ಕಡೆಗೆ ಸಂಪಾದನೆ ಮಾಡಿ ಇಬ್ಬರೂ ಕೂಡ ನೆಮ್ಮದಿಯಿಂದ ಬದುಕುತ್ತಿದ್ದರೂ ಕೂಡ ತಮ್ಮ ಹಳ್ಳಿಯ ನೆನಪು, ತಮ್ಮ ಹಳ್ಳಿಯ ಬೇರು, ತಮ್ಮ ಮನೆತನದ ಜನರು ಇವರನ್ನು ಮರೀಲಿಕ್ಕೆ ಸಾಧ್ಯ ಆಗಲೇ ಇಲ್ಲ. ಅವರಿಗೆ ಅನಿಸ್ತಿತ್ತು, ಇಲ್ಲ ಮತ್ತೆ ನಮ್ಮ ಊರಿಗೆ ಹೋಗಬೇಕು, ನಮ್ಮ ಜನರನ್ನು ಸೇರಬೇಕು, ನಮ್ಮ ಊರಿನ ವಾತಾವರಣದ ಗಾಳಿಯನ್ನು ಸೇವಿಸಬೇಕು, ನಮ್ಮ ಜನರೊಂದಿಗೆ ಬೆರೆಯಬೇಕು ಎಂದು ಅವರ ಮನಸ್ಸಿನಲ್ಲಿ ತುಡಿತ ಇದ್ದೇ ಇತ್ತು. ಹೀಗಿರುವಾಗ ಪ್ರತಿ ವರ್ಷ ಅವರಲ್ಲಿ ಗ್ರಾಮ ದೇವತೆ ಜಾತ್ರೆ ಆಗುತ್ತದೆ. ಅವರಿಗೆ ಏನು ಅನ್ನಿಸ್ತೋ ಏನೋ, ಈ ವರ್ಷ ಜಾತ್ರೆಗೆ ಹೋಗಿ ನಾವು ಭಾಗವಹಿಸೋಣ ಅಂತ ನಿರ್ಧರಿಸಿ ಆ ಜಾತ್ರೆಗೆ ಬಂದು ಬಿಟ್ಟರು. ಈ ಜೋಡಿ ಬರುವುದು ಯಾರಿಗೂ ಕನಸು ಮನಸ್ಸಿನಲ್ಲಿ ಇರಲಿಲ್ಲ. ಇವರು ಜಾತ್ರೆಯಲ್ಲಿ ಬಂದಿದ್ದನ್ನು ನೋಡಿ ಮತ್ತೆ ಈ ಸಾರ್ವಜನಿಕ ನೆನಪು ಮತ್ತೆ ಉದ್ಭವ ಆಗಿಬಿಡ್ತು. ನಮ್ಮ ಸಮಾಜದ ಮರ್ಯಾದೆಯನ್ನು ಕಳೆದುಕೊಂಡು ಹೋದ ಹುಡುಗ, ನಮ್ಮ ಸಮಾಜದ ಮರ್ಯಾದೆಯನ್ನು ಕಳೆದುಕೊಂಡು ಹೋದ ಹುಡುಗಿ, ಹೀಗೆಲ್ಲ ಮತ್ತೆಲ್ಲ ನೆನಪಾಗಿ ಅವರನ್ನೆಲ್ಲ ಸುತ್ತುವರೆದು ನೀವೇಕೆ ಹೀಗೆ ಬಂದೀರಿ ಅಂತ ಅವರಿಗೆ ನಿಂದಿಸಿ ಹುಡುಗಿಯ ಮನೆಯ ಜನರು ಆ ಹುಡುಗಿಯನ್ನು ಕರೆದುಕೊಂಡು ಹೋದರು, ಹುಡುಗನ ಮನೆಯವರ ಜನರು ಆ ಹುಡುಗನನ್ನು ತಮ್ಮ ಮನೆಯ ಕರೆದುಕೊಂಡು ಹೋದರು. ಸುಂದರವಾಗಿ ಬಾಳುತ್ತಿದ್ದ ಒಂದು ಜೋಡಿ ಅನಾವಶ್ಯಕವಾಗಿ ಬೇರೆ ಬೇರೆಯಾಗಿ ಹೋಗಿಬಿಡ್ತು. ಇದು ಆ ಜನರು ಕೂಡ ಇನ್ನು ಮುಂದೆ ಏನು ಮಾಡೋದ ಅನ್ನೋದನ್ನು ಆ ಊರಿನ ಹಿರಿಯರನ್ನು ನಿರ್ಧರಿಸಿದರು. ಎರಡೂ ಸಮಾಜದವರನ್ನು ಕೂಡಿಸಿದಾಗ ಆ ಗಂಡ ಹೆಂಡತಿಯ ಮನಸ್ಸುಗಳು ಒಂದಿದ್ದರೂ ಕೂಡ ಆ ಸಮಾಜದ ಎರಡೂ ಸಮಾಜದ ಮನಸ್ಸುಗಳು, ಸಮಾಜದ ಪ್ರತಿಷ್ಠೆಗಳು ಒಂದು ಆಗಲೇ ಇಲ್ಲ. ಕೊನೆಗೆ ಆ ಊರಿನ ಹಿರಿಯರೆನ್ನುವರು, ಆ ಸಮಾಜದ ಹಿರಿಯರೆನ್ನುವರು ಆ ಜೋಡಿಗಳ ಭಾವನೆಗಳಿಗೆ ಸ್ಪಂದಿಸದೆ ಅವರನ್ನು ವಿವಾಹ ವಿಚ್ಛೇದನೆ ಮಾಡುವ ಒಂದು ನಿರ್ಣಯಕ್ಕೆ ಬಂದರು. ಇದಿಷ್ಟು ಒಂದು ಹಳ್ಳಿಯಲ್ಲಿ ನಡೆಯುವ ತಲ್ಲಣ ಪ್ರೇಮ ಕಥೆ ಒಂದು ಈ ಹಂತಕ್ಕೆ ಬಂದು ನಿಂತಿತು. ಒಂದು ದಿನ ಮುಂಜಾನೆ ನಾನು ನಮ್ಮ ಮನೆ ಕಚೇರಿ ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ನಾನು ಕೋರ್ಟಿಗೆ ಹೋಗುವ ತಯಾರಿಯಲ್ಲಿರುವಾಗ ಬಂದುಬಿಟ್ರು. ಆ ಊರ ಹಿರಿಯರು ಬಹಳಷ್ಟು ಜನ ಪರಿಚಯದವರು. ಅವರು ಯಾಕೆ ಏನು ಅಂತ ಕೇಳಿದೆ. ಅವರಿಬ್ಬರು ಗಂಡ ಹೆಂಡತಿಯನ್ನು ನನ್ನ ಮುಂದೆ ಕೂರಿಸಿಕೊಂಡರು. ಇಲ್ಲ ಸರ್, ಇವರಿಬ್ಬರು ಗಂಡ ಹೆಂಡತಿ ಇದ್ದಾರೆ, ಇವರನ್ನು ವಿಚ್ಛೇದನೆ ಮಾಡಿಸಬೇಕು, ಇವ ವಿವಾಹವನ್ನು ವಿಚ್ಛೇದನೆ ಮಾಡಿಸಿ ಡೈವರ್ಸ್ ಆದೇಶ ಪಡೆಯಬೇಕು ಅಂತ ಹೇಳಿದರು. ಅವರು ಮುಂದೆ ಕುಳಿತ ಜೋಡಿಗಳನ್ನು ನಾನು ನೋಡಿದೆ. ನಾನು ಅವರಿಗೆ ಕೇಳಿದೆ, ಏನಮ್ಮ ಏನಪ್ಪ ನೀವು ಇಬ್ಬರು ಕೂಡಿ ಪರಸ್ಪರ ಒಪ್ಪಂದದ ಮೇಲೆ ವಿವಾಹ ವಿಚ್ಛೇದನ ಮಾಡ್ಕೋತೀರಿ ಏನು ಅಂತ ಕೇಳಿದೆ. ಅವರು ಸಹಜವಾಗಿ ಆಯಿತು ಸರ್, ನಾವು ಆಗ್ತೀವಿ ಅಂತ ಹೇಳಿದರು. ಆದರೂ ಕೂಡ ಅವರ ಮನಸ್ಸು ಯಾಕೋ ಮನಸ್ಸು ತುಂಬಿ ಹೇಳ್ತಾ ಇಲ್ಲ ಅಂತ ನನಗೆ ಅನ್ನಿಸ್ತು. ಆದರೆ ಹೀಗೆ ಹೇಳಿದ ನಂತರ ನಮಗೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ನಾನು ನಂತರ ಹಿಂದೂ ವಿವಾಹ ಕಾನೂನು ಸೆಕ್ಷನ್ ಹದಿಮೂರು ಬಿ ಕೆಳಗಡೆಗೆ ಪರಸ್ಪರ ಒಪ್ಪಂದದ ಮೇಲೆ ವಿವಾಹ ವಿಚ್ಛೇದನೆಯನ್ನು ಕೇಳಿ ನ್ಯಾಯಾಲಯಕ್ಕೆ ಅರ್ಜಿ ದಾಖಲಿಸಿದೆ. ವಿವಾಹ ವಿಚ್ಛೇದನದ ಅಂತಂದರೆ ಎರಡು ಪ್ರಕಾರದ ವಿಚ್ಛೇದನೆಗಳು ಇರ್ತವೆ. ಒಂದು, ವಿವಾಹ ವಿಚ್ಛೇದನೆ ಆಗಬೇಕು ಅಂತಂದರೆ ಯಾವುದೇ ಒಂದು ದಂಪತಿಗಳಲ್ಲಿ ಒಬ್ಬರು ಬಂದು ನಮಗೆ ವಿವಾಹ ವಿಚ್ಛೇದನೆ ಬೇಕು ಅಂತ ಪ್ರಾರ್ಥಿಸಿ ಯಾವ ಆಧಾರದ ಮೇಲೆ, ಯಾವ ಕಾರಣಗಳ ಮೇಲೆ ವಿವಾಹ ವಿಚ್ಛೇದನೆ ಬೇಕು ಅನ್ನೋದನ್ನು ಅರ್ಜಿ ದಾಖಲಿಸಬಹುದು. ಇಬ್ಬರು ಕೂಡಿ ಇಲ್ಲ, ನಮ್ಮ ನಾವು ಪರಸ್ಪರ ಒಪ್ಪಂದದ ಮೇಲೆ ನಾವು ವಿಚ್ಛೇದನೆ ಮಾಡಿಕೊಳ್ಳುತ್ತೇವೆ ಅಂದಾಗ ಆ ರೀತಿಯಾಗಿ ಇಬ್ಬರೂ ಪರಸ್ಪರ ಒಪ್ಪಂದದ ಮೇಲೆಯೂ ಬೇರೆ ಆಗುವ ಒಂದು ಪ್ರೊಸೀಜರ್ ನಮ್ಮ ಕಾನೂನಿನಲ್ಲಿದೆ. ಆ ರೀತಿಯಾಗಿ ನಾನು ಇವರು ಇಬ್ಬರೂ ಕೂಡಿ ಬಂದಾಗ ಪರಸ್ಪರ ಒಪ್ಪಂದದ ಮೇಲೆ ವಿವಾಹ ವಿಚ್ಛೇದನ ಅರ್ಜಿಯನ್ನು ಹಾಕಿದೆ. ಆದರೆ ಯಾಕೋ ನನ್ನ ಒಳಮನಸ್ಸು ಹೇಳ್ತಿತ್ತು, ಇವರು ಇಬ್ಬರು ಸ್ವ ತಮ್ಮ ಇಚ್ಛೆಯಿಂದ ಬಂದಿಲ್ಲ, ಇದರಲ್ಲಿ ಏನೋ ಒಂದು ಒತ್ತಡ ಇದೆ ಅಂಥೇಳಿ ನನಗೆ ಅನ್ನಿಸ್ತಿತ್ತು. ಅವರ ಜೋಡಿಯನ್ನು ನೋಡಿ ಅವರ ಕಥೆಯನ್ನು ನಂತರ ಹಿರಿಯರು ಹೇಳಿದರು, ಆ ಯುವಕರು ಹೇಳಿದರು. ಯಾಕೋ ನನ್ನ ಮನಸ್ಸು ಹೇಳ್ತಿತ್ತು ಇವರು ಇಬ್ಬರೂ ಕೂಡ ವಿವಾಹ ವಿಚ್ಛೇದನ ಆಗಬಾರ್ದು ಅಂತೇಳಿ ನನ್ನ ಮನಸ್ಸು ಹೇಳ್ತಿತ್ತು. ಆದರೆ ಅನಿವಾರ್ಯ. ಹೀಗೆ ವಿವಾಹ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ ನಂತರ ಆರು ತಿಂಗಳು ಕಾಯಬೇಕು ಅಂತ ಒಂದು ನಿಯಮ ಇದೆ. ಕೆಲವೊಂದು ಪ್ರಕರಣದಲ್ಲಿ ಆ ನಿಯಮವನ್ನು ಮೀರಿ ಕೂಡ ಮಾಡಲಿಕ್ಕೆ ಬರ್ತದೆ. ಆದರೆ ನಾನು ನ್ಯಾಯಾಲಯಕ್ಕೆ ಪ್ರಾರ್ಥಿಸಿಕೊಂಡೆ, ಆರು ತಿಂಗಳು ಕಾಯೋಣ your honour ಅಂಥೇಳಿ ನ್ಯಾಯಾಲಯಕ್ಕೆ ವಿಚ್ಛೇದಿಸಿಕೊಂಡು ಸಮಯ ತೆಗೆದುಕೊಂಡೆ. ಅಷ್ಟರಲ್ಲಿ ಎರಡು ಮೂರು ಸಲ ಸಮಾಲೋಚನೆಯನ್ನು ನ್ಯಾಯಾಧೀಶರು ತಮ್ಮ ಖಾಸಗಿ ಕೋಣೆಯಲ್ಲಿ ಕರೆದು ಮಾಡಿಸಿದರು. ಆ ಇಬ್ಬರು ಜೋಡಿಗಳು ನಾವು ವಿಚ್ಛೇದನೆ ಮಾಡಿಕೊಳ್ತೀವಿನೇ ಅಂತ ಹೇಳಿದರು. ಕಡೆಗೆ ಆರು ತಿಂಗಳು ಆಯಿತು. ಅವತ್ತು ಊರ ಹಿರಿಯರು ಕೂಡ ಬಂದರು, ಹೆಂಡತಿಯ ತಂದೆ ತಾಯಿಯು ಬಂದರು, ಗಂಡನ ತಂದೆ ತಾಯಿಯರು ಬಂದರು. ಬಂದು ಇನ್ನು ನ್ಯಾಯಾಲಯದಲ್ಲಿ ಆ ಕೇಸನ್ನು ನ್ಯಾಯಾಧೀಶರು ಕೈಗೆ ತೆಗೆದುಕೊಳ್ಳುವವರಿದ್ದರು. ನನಗೆ ಕೇಳಿದರು, ಸರ್ ವಕೀಲರೇ, ನಿಮ್ಮ ಕಕ್ಷಿದಾರರು ಇಬ್ಬರು ಇದ್ದಾರೆ ಅಂತ ಕೇಳಿದ್ರು. ಇದ್ದಾರೆ your honour ಅಂತಂದೆ. ಕರೆಸ್ರಿ ಅಂತ ಹೇಳಿದರು. ಅಲ್ಲಿ ಇರುವಂತಹ ಒಬ್ಬ ಅಟೆಂಡರ್ ಮೂರು ಸಲ ಇಬ್ಬರನ್ನು ಕರೆದ, ಆದರೆ ಅವರು ಯಾರೂ ಒಳಗೆ ಬರಲಿಲ್ಲ. ನಾನೇ ವಿನಂತಿಸಿಕೊಂಡು, ಸರ್ ಸ್ವಲ್ಪ ತಡೆಯಿರಿ, ಕೇಸು ಹಿಡೀರಿ, ನಾನು ವಿಚಾರಿಸುತ್ತೇನೆ ಅಂಥೇಳಿ ನ್ಯಾಯಾಲಯದ ಹೊರಗೆ ಬಂದೆ. ಆ ಇಬ್ಬರು ಜೋಡಿಗಳು ನ್ಯಾಯಾಲಯದಲ್ಲಿ ಆವರಣದಲ್ಲಿ ಇರಲೇ ಇಲ್ಲ. ಆ ಬಂದ ಹಿರಿಯರು ಗಲಿಬಿಲಿಗೊಂಡ್ರು. ಇಲ್ಲ ಸರ್, ನಮ್ಮ ಜೊತೆನೇ ಇದ್ದರು, ಇಷ್ಟರೊಳಗೆ ನಮ್ಮ ಜೊತೆನೇ ಇದ್ದರು ಅಂತ ಅವರು ನನಗೆ ಹೇಳಲಾರಂಭಿಸಿದರು. ಒಂದು ಹತ್ತು ನಿಮಿಷ ಆಗಿರಬೇಕು, ಆ ಗಂಡನಿಂದ ನನಗೊಂದು ಫೋನ್ ಬಂತು.
ಸರ್, ನಾವು ಇಬ್ಬರು ಗಂಡ ಹೆಂಡತಿಯರು ಕೂಡ ನಾವು ಇಬ್ಬರಿಗೂ ಹೇಳದೆ ಹೊರಗೆ ಬಂದು ಬಿಟ್ಟಿದ್ದೇವೆ. ನಾವು ಇಬ್ಬರೂ ವಿವಾಹವನ್ನು ಪರಸ್ಪರ ಒಪ್ಪಂದದ ಮೇಲೆ ಆಗಲಿ ವಿವಾಹ ವಿಚ್ಛೇದನೆ ಮಾಡಿಕೊಳ್ಳುವ ನಮಗೆ ಮನಸ್ಸಿಲ್ಲ, ನಾವು ಆಗುವುದೂ ಇಲ್ಲ. ನಾವು ನಮ್ಮ ನಮ್ಮ ಸಂಸಾರವನ್ನು ಮಾಡಿಕೊಂಡು ನಾವು ನೆಮ್ಮದಿಯಿಂದ ದೂರ ಬದುಕುತ್ತಿದ್ದೆವು. ಏನೋ ನಮ್ಮ ಊರಿಗೆ ಬರಬೇಕು, ಹಳ್ಳಿಯ ನೆನಪಾಗಿ ಬಂದಾಗ ಇವರು ನಮ್ಮನ್ನು ಬೇರೆ ಬೇರೆಯಾಗಿಟ್ಟಿದ್ದಾರೆ. ನಾವು ಇಬ್ಬರು ಕೂಡಿ ಜೀವನ ಮಾಡಲಿಕ್ಕೆ ದೂರ ಹೋಗಿಬಿಡುತ್ತೇವೆ. ನಾವು ಈ ಹಳ್ಳಿಯ ಇನ್ನೊಂದೇ ಯಾವ ಕಡೆ ಯಾವ ಕಾರಣಕ್ಕೂ ತಲೆ ಹಾಕುವುದಿಲ್ಲ. ನಮ್ಮನ್ನು ಬದುಕಲು ಬಿಡಿ ಅಂತ ನಮ್ಮ ಮನೆಯವರಿಗೆ ಹೇಳಿರಿ, ನಮ್ಮ ಊರ ಹಿರಿಯರಿಗೂ ಹೇಳಿರಿ ಅಂತ ಅವರು ಫೋನ್ ಇಟ್ಟು ಬಿಟ್ಟರು. ನಿಜವಾಗಲೂ ನನಗೆ ಒಮ್ಮೆ ಸಂತಸ ಅನ್ನಿಸ್ತು. ಯಾಕಂತಂದರೆ ಯಾವುದೋ ಒಂದು ಒತ್ತಾಯದಿಂದ ಬಂದ ಜೋಡಿ ಆಗಬಾರದು ಅಂದು ನನ್ನ ಒಳ ಮನಸ್ಸು ಹೇಳುತ್ತಿತ್ತು. ನಾನು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಧೀಶರಿಗೆ ಹೇಳಿದೆ, ಇಲ್ಲ ಸರ್, ಈ ಈ ಒಂದು ಪ್ರಕರಣವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿಬಿಡಿ. ಆ ಎರಡೂ ಕಕ್ಷಿದಾರರು, ಎರಡೂ ಗಂಡ ಇಬ್ಬರು ಗಂಡ ಹೆಂಡತಿಯರು ಅವರಿಗೆ ಈ ಮ ಈ ಒಂದು ಡೈವರ್ಸಕ್ಕೆ ಪರಸ್ಪರ ಒಪ್ಪಂದದಿಂದ ವಿವಾಹ ವಿಚ್ಛೇದನೆ ಮಾಡಿಕೊಳ್ಳಲು ಮನಸ್ಸಿಲ್ಲ. ನಾನು ಆದ ಘಟನೆಯನ್ನು ನ್ಯಾಯಾಲಯಕ್ಕೆ ತಿಳಿಸಿದಾಗ ನ್ಯಾಯಾಧೀಶರ ಮುಖದಲ್ಲಿಯೂ ಕೂಡ ಮುಗುಳ್ನಗೆ ಮೂಡಿತು. ಅದನ್ನು ನಾನು ಕಂಡೆ. ಈ ರೀತಿಯಾಗಿ ಕೂಡಿ ಬಾಳುವ ಮನಸ್ಸಿರುವ ಜೋಡಿಗಳು ಅವಕಾಶ ಸಿಕ್ಕರೆ, ಆರು ತಿಂಗಳು ಕಾಯ್ದರೆ ಆ ಐದು ಆರು ತಿಂಗಳಲ್ಲಿ ಹಲ ಹಲವಾರು ಬದಲಾವಣೆಗಳಾಗಿ ಮತ್ತೆ ಕೂಡಿ ಬದುಕುವ, ಕೂಡಿ ಬಾಳುವ ಅವರ ಕನಸು ನನಸಾಗುವ ಎಲ್ಲ ಸಾಧ್ಯತೆಗಳು ಇವೆ. ನ್ಯಾಯಾಧೀಶರೂ ಆಗಲಿ ಆಗಲಿ ನಾವು ನ್ಯಾಯವಾದಿಗಳೂ ಆಗಲಿ, ನಮ್ಮ ಒಳ ಮನಸ್ಸು ಮಾತ್ರ ಹೇಳುತ್ತದೆ ಹೇಳುತ್ತಿರುತ್ತದೆ ಇವರು ಕೂಡಿ ಬಾಳಿದರೆ ಒಳ್ಳೆಯದು ಅನ್ನುವ ಒಂದು ಸದಾಶಯ ನಮಗೂ ಕೂಡ ಇರುತ್ತದೆ ಅನ್ನುವ ಒಂದು ಮಾತನ್ನು, ಒಂದು ಪ್ರಕರಣವನ್ನು ಹೇಳುತ್ತಾ ಇಲ್ಲಿಗೆ ಈ ಒಂದು ಲೇಖನವನ್ನು ಮುಗಿಸುತ್ತೇನೆ. ವಂದನೆಗಳು.